ಶಿವಮೊಗ್ಗಕ್ಕೆ ಮೋದಿ ಅವ್ರು ಬಂದಿದ್ರು. ಸೊ ಆ ಅನುಭವ ಹೇಗಿತ್ತು ಮ್ಯಾಮ್?
ಅದು ರೋಮಾಂಚನ. ನಾನು ಮಹಿಳೆಯರಿಗೆ ಕೊಟ್ಟಂತ ಶಕ್ತಿ ಅದು ಅಂತ ಅಂದ್ಕೊಳ್ತಿದ್ದೆ. ಏನು ಸಿದ್ದೇಶ್ವರ ಪತ್ತಿಗೆ ಓಟ್ ಹಾಕಿ ಅನ್ನೋದನ್ನ ನಾನು ಹುಟ್ಟಿದ ಊರು, ನಾನು ಗೆದ್ದಿದ್ದೀನೇನೋ ಅನ್ನೋಷ್ಟು, ಅದು ಅದೆಲ್ಲ ಕನಸೇನೋ ಅನ್ನೋಷ್ಟು ಭಾವನೆ ಮೊದಲಿತ್ತು, ಅದು ನೆನಸಾಗಿದೆ. ಆಮೇಲೆ ಅವರು ಮಾಡಿದ ಕೆಲಸದಲ್ಲಿ ಯಾವುದು ಉಳಿದಿದೆಯೋ ಅದನ್ನ ಮುಂದುವರ್ಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಅದನ್ನೆಲ್ಲ ನನ್ನ ಕ್ಷೇತ್ರಗಳಿಗೆ ಸಮನಾಗಿ ಹಂಚಿ ಎಲ್ಲರ ಪ್ರೀತಿಗೆ ಪಾತ್ರಳಾಗ್ತೀನಿ ಅಂತ ಹೇಳಿ ತಮ್ಮಲ್ಲಿ.
ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಾಂಪೀಟ್ ಮಾಡ್ತಾ ಇದ್ದಾರೆ.
ತಾಯಿ ರೂಪದಲ್ಲಿ ನಿಂತ್ಕೊಂಡಿದ್ದೀನಿ, ಅವರು ಮಗಳ ರೂಪದಲ್ಲಿ ನಿಂತ್ಕೊಂಡಿದ್ದಾರೆ.
ಅಷ್ಟು ಗ್ಯಾರಂಟಿಗಳನ್ನಂತ ಕೊಟ್ಟಿದ್ದಾರೆ, ಅದರಿಂದ ಏನಾದ್ರೂ ಪ್ರಾಬ್ಲಮ್ ಆಗ್ಬೋದಾ ಎಂ ಪಿ ಎಲೆಕ್ಷನ್ಗೆ?
ಗ್ಯಾರಂಟಿದೇನು ಅದ್ರದ್ದೇನು ಉಪಯೋಗ ಆಗಲ್ಲ. ಗ್ಯಾರಂಟಿ ಯಾವುದು ನಮಗೆ ತಲುಪ್ತಿಲ್ಲ ಅಂತಲೇ ಕೊಟ್ಟಿದ್ದೀನಿ ಅಂದರೆ ಹಳ್ಳಿಯಲ್ಲೇ ಎಷ್ಟೋ ಜನಕ್ಕೆ ತಲುಪಿಲ್ಲ ಅದನ್ನು. ಭೀಮ್ ಸಮುದ್ರಕ್ಕೆ ಬಂದ್ಬಿಟ್ಟು ಎಲ್ಲ ಹೇಳ್ತಿದ್ರಂಗಂತ. ಯಾವುದೇ ಕಷ್ಟಕ್ಕಾದ್ರೂ ನಾವು ಸ್ಪಂದಿಸಬೇಕು ಅನ್ನೋ ಗುರಿನ ಅವ್ರು ಹೊಂದಿದ್ದಾರೆ. ಆ ಗುರಿಗೆ ನಾನು ಬದ್ಧಳಾಗಿರ್ತೀನಿ.
ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ಇವತ್ತು ನಾವಿದ್ದೀವಿ ದಾವಣಗೆರೆ ಕ್ಷೇತ್ರದಲ್ಲಿ. ನಮ್ಮ ಜೊತೆ ಇದ್ದಾರೆ ದಾವಣಗೆರೆ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವಂತಹ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರು. ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ?
ಆರಾಮಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಓಕೆ, ಇದು ಫಸ್ಟ್ ಮೊದಲನೇ ಬಾರಿ ನೀವು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇರೋದು. ಸೊ ಹೇಗೆ ಅನಿಸ್ತಾ ಇದೆ, ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ಇದು ಮೊದಲನೇ ಬಾರಿ ಅಲ್ಲ ನನಗೆ. ನಮ್ಮ ಮಾವನವರ ದಶಕಗಳ ಕಾಲ ಅವರು ರಾಜಕೀಯದಲ್ಲಿ ಎಂಟ್ರಿ ಆಗಿದ್ದರು. ಅದಾದ ನಂತರ ಎರಡು ದಶಕಗಳ ನನ್ನ ಯಜಮಾನರಾದ ಸಿದ್ದೇಶ್ವರವರು ಅವರ ರಾಜಕೀಯ ಜೀವನನ ನಡೆಸಿದ್ರು. ಅದರಲ್ಲಿ ನಾನು ಒಂದು ಅಳಿಲು ಸೇವೆ ಅಂದ್ಕೊಂಡು ಅವರ ಹಿಂದೆ ನಿಂತ್ಕೊಂಡು ಆ ಕೆಲಸಗಳನ್ನು ಮಾಡಿದ್ದೀನಿ. ಯಾವುದು ಅಂದರೆ ನಾವು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಮಾವನವ್ರು ನಿಂತಾಗ ಅದು ಫಸ್ಟ್ ಆ ಟೈಮಲ್ಲಿ ಕುಂಕುಮವನ್ನು ಮನೆ ಮನೆ ಹೆಣ್ಣು ಮಕ್ಕಳಿಗೆ ಕೊಟ್ಟು ಓಟು ಕೇಳೋ ಕೆಲಸ ಮಾಡಿದ್ದೀನಿ. ಅದಾದ ನಂತರ ಹತ್ತು ಇಪ್ಪತ್ತು ವರ್ಷ ಮಾಡಿರೋ ಸಿದ್ದೇಶ್ವರ ಅವರಿಗೂ ಸಹ ನಮ್ಮ ಹಳ್ಳಿ ಹೆಣ್ಣು ಮಕ್ಕಳುಗಳನ್ನೆಲ್ಲ ಸೇರಿಸ್ಕೊಂಡು ನಾವೆಲ್ಲ ಹೋಗಿ ಓಟು ಕೇಳಿದ್ದೀವಿ. ಎಲ್ಲ ಹೆಣ್ಣು ಮಕ್ಕಳ ಮನೆ ಬಾಗಿಲು ಒಳಗಡೆ ಹೋಗೋಗಿ ನಾವು ಕೇಳೋ ಕಾರ್ಯನ ಮಾಡಿದ್ದೀನಿ ಅಂತೇಳಿ ಅದರಿಂದ ಅನುಭವ ಚೆನ್ನಾಗಿದೆ.
ಓಕೆ, ಸೊ ನೀವು ಮಾವನವ್ರ ಪರವಾಗಿ ಹಾಗೆ ನಿಮ್ಮ ಪತಿಯವ್ರ ಪರವಾಗಿ ಓಟ್ ಕೇಳೋದು ಬೇರೆ ಆಗುತ್ತೆ. ಇವಾಗ ನೀವೇ ಎಂ ಪಿ ಎಲೆಕ್ಷನ್ಗೆ ಟಿಕೆಟ್ನ ಪಡೆದು ಇವಾಗ ನೀವು ಕಾಂಪೀಟ್ ಮಾಡ್ತಾ ಇದ್ದೀರಾ. ಈ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ? ನೀವು ಓನಾಗಿ ನೀವು ಏನಾದರೂ ಸಲಹೆಗಳನ್ನ ತೊಗೊಂಡಿರೋದಾಗಲಿ ಸರ್ ಕಡೆಯಿಂದ ಅಥವಾ ನಿಮ್ಮ ಮಾವನವ್ರ ಕಡೆಯಿಂದ ಏನಾದರೂ ಕಲ್ತಿರೋದು ಏನಾದರೂ ಒಂದು, ನಾನು ಇದನ್ನು ಮುಂದೆ ನಾನೇನಾದರೂ ಎಲೆಕ್ಷನಲ್ಲಿ ನಾನು ಗೆದ್ದು ಬಂದರೆ ಇದನ್ನು ನಾನು ಫಾಲೋ ಮಾಡ್ತೀನಿ ಅನ್ನೋದಾದರೆ ಏನಿರ್ಬೋದು?
ನಾನು ಇದರಲ್ಲಿ ಏನು ಅಂದರೆ ಮಾ ನಮ್ಮ ಮಾವನವರು ನಮ್ಮ ಸಂಸ್ಕೃತಿ ಏನು ಅಂತ ಕಲಿಸ್ಕೊಟ್ಟಿದ್ದಾರೆ. ಅದೇ ಅಲ್ಲದೆ ಎಂ ಪಿ ಅವರು ಅಂದರೆ ಎಲ್ಲ ಸಾಮಾನ್ಯ ಜನಗಳಿಗೆ ಯಾವ ಥರ ಸಿಗ್ತೀವಿ, ಯಾವ ಥರ ಸಿಕ್ಬಿಟ್ಟು ಅವರನ್ನು ಯಾವ ರೀತಿ ಪ್ರೀತಿಯಾಗಿ ಮಾತಾಡಿಸ್ಬೇಕು ಅನ್ನೋದನ್ನು ಅವರಿಂದನೇ ಕಲ್ತಿದ್ದೆ. ಯಾಕೆಂದರೆ ಸುತ್ತ ಮುತ್ತ ಹಳ್ಳಿನೆಲ್ಲ ನೋಡಿ ಅವರು ಎಲ್ಲ ಮ ಕಾರ್ಯಕರ್ತರ ಎಲ್ಲರನ್ನು ಸಂಪರ್ಕಿಸಿದ್ದಾರೆ. ಅದೇ ರೀತಿ ಆ ಮ ಸಿದ್ದೇಶ್ವರವರು ಅಷ್ಟೇ, ಅವರು ಎಲ್ಲ ಕಾರ್ಯಕರ್ತರನ್ನ ಒಂದೊಂದು ಹಳ್ಳಿಯಲ್ಲಿ ಹೋದರೂ ಎಂಟೆಂಟು ಜನ ಹತ್ತು ಜನದ ಹೆಸರಿಟ್ಟು ಕರೀತಾರೆ.
ಓಕೆ.
ಅಂದರೆ ಕಾರ್ಯಕರ್ತರದಾಗಲಿ ಮುಖಂಡರುಗಳಾಗಲಿ ಅವರನ್ನೆಲ್ಲ ಅಂದರೆ ಅಷ್ಟು ಹಳ್ಳಿಗಳ ಸಂಪರ್ಕ ಇದೆ.
ಹಾಂ ಹಾಂ ನೆನ್ಪಿಟ್ಕೊಂತಾರೆ.
ಆ ರೀತಿ ಅವರು ಒಡನಾಟ ಇಟ್ಕೊಂಡಿದ್ದಾರೆ.
ಓಕೆ.
ಅದಲ್ಲದೆ ಹಳ್ಳಿಗಳಲ್ಲೂ ಅವರ ಕಾರ್ಯ ಕೆಲಸಗಳು ಬೇಕಾದಷ್ಟು ಮಾಡಿದ್ದಾರೆ.
ಓಕೆ.
ಹಂಗಾಗಿ ಚೆನ್ನಾಗಿದೆ ಅವ್ರದ್ದು. ಅವರು ದಾರಿಯಲ್ಲೇ ನಾನು ನಡೀತೀನಿ. ನಾನು ಕಾರ್ಯಕರ್ತರು ಮತ್ತು ಹೆಣ್ಣು ಮಕ್ಕಳ ಜೊತೆಯಲ್ಲಿ ಬೆರೆತು ಈ ಕೆಲಸವನ್ನು ಮಾಡಲಿಕ್ಕೆ ನನಗೊಂದು ಶಕ್ತಿ ಅಂತ ಏನೋ ಅಂದ್ಕೊಂಡಿದ್ದೀನಿ.
ಅಷ್ಟೇ ಅಲ್ಲ, ಇವಾಗ ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ, ಮೊನ್ನೆ ರೀಸೆಂಟಾಗಿ ಶಿವಮೊಗ್ಗಕ್ಕೆ ಮೋದಿಯವ್ರು ಬಂದಿದ್ರು, ಅವ್ರ ಜೊತೆ ರ್ಯಾಲಿಯಲ್ಲಿ ಪಕ್ಕದಲ್ಲೇ ನಿಲ್ಲೋ ಅಂತ ಚಾನ್ಸ್ ಸಿಕ್ತು ನಿಮಗೆ. ಸೊ ಆ ಅನುಭವ ಹೇಗಿತ್ತು ಮ್ಯಾಮ್?
ಅದು ರೋಮಾಂಚನ. ನಿಜವಾಗ್ಲೂ ನಾನು ಅದೃಷ್ಟ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ನಾನು ನಾನು ಮಹಿಳೆಯರಿಗೆ ಕೊಟ್ಟಂಥ ಶಕ್ತಿ ಅದು ಅಂತ ಅಂದ್ಕೊಳ್ತಿದ್ದಾರೆ.
ಹ್ಮ್
ಈ ಅನುಭವದಿಂದ ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಅದು ಎಲ್ಲ ಕೂಗ್ತಾ ಇರೋದು ಮೋದಿ ಮೋದಿಜಿ ಮೋದಿಜಿ ಅವರು ಬೇಕು ಅಂತೇಳಿ ಕೂಗ್ತಾ ಇರೋ ಅನುಭವ ನೋಡಿದ್ರೆ ನಿಜವಾಗ್ಲೂ ರೋಮಾಂಚನನೇ ಆಗೋದು.
ಹ್ಮ್ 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 ಅಷ್ಟೇ ಅಲ್ಲ, ಅವ್ರು ನಿಮ್ಮ ಪರವಾಗಿ ಪ್ರಚಾರ ಕೂಡ ಮಾಡಿದ್ದಾರೆ.
ನಮ್ಮ ಆ ಪ್ರಚಾರ ಮಾಡಿರೋದು ಅಂತ ನೋಡಿದ್ರೆ
ಅವ್ರ ಬಾಯಲ್ಲಿ ಜಿ ಎಂ ಸಿದ್ದೇಶ್ವರ್ ಅವ್ರ ಪತ್ನಿಗೆ ಓಟ್ ಹಾಕಿ ಗೆಲ್ಸಿ ಅಂತಾನೂ ಹೇಳಿದ್ದಾರೆ.
ಅದೇ ಆ ಅವರು ಹೇಳಿರೋ ವರ್ಡ್ಸ್ ಏನು ಬ ಸಿದ್ದೇಶ್ವರ ಪತ್ತಿಗೆ ಓಟ್ ಹಾಕಿ ಅನ್ನೋದನ್ನು ನಾನು ಎಲ್ಲರ ಹತ್ರನೂ ಹೇಳ್ಕೊಂಡು ಇನ್ನೊಮ್ಮೆ ಮತ್ತೆ ನನ್ನ ನನಗೆ ಮತವನ್ನು ಕೊಡಿ, ಮೋದಿಜಿಯವರಿಗೆ ಒಂದು ಕೈ ಬಲಪಡಿಸಲಿಕ್ಕೆ ಸಹಾಯ ಮಾಡಿ ಅಂತೇಳಿ ಎಲ್ಲರಿಗೂ ಕೇಳ್ಕೊಳ್ತೀನಿ.
ಹ್ಮ್ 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 ಹ್ಮ್
ನಾನು ಒಂದು ಸ್ಪೆಷಲ್ ಅದರಲ್ಲಿ ಏನು ಅಂದರೆ ನಾನು ಹುಟ್ಟಿದ ಊರು ಶಿವಮೊಗ್ಗ.
ಹ್ಮ್ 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 ಶಿವಮೊಗ್ಗ, ಹೌದು. ಹ್ಮ್
ಹಾಗಾಗಿ ಆ ಶಿವಮೊಗ್ಗದಲ್ಲೇ ನನ್ನ ಬಂಧುಗಳು, ಮಿತ್ರರು ಎಲ್ಲರೂ ಎದುರಿಗಲ್ಲಿ ನಾನು ಅದು ವೇದಿಕೆ ಹಂಚ್ಕೊಂಡಿರೋದು ಅಂದರೆ ಗ್ರೇಟ್ ಅಲ್ರ.
ಹ್ಮ್ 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 ಈಗ ಪ್ರೆಸೆಂಟ್ ಎಂ ಪಿ ಇರೋದು ನಿಮ್ಮ ಪತಿಯವರು ಜಿ ಎಂ ಸಿದ್ದೇಶ್ವರ್ ಅವರು. ಸೊ ಕಂಟಿನ್ಯೂಸ್ ಅವರು ನಾಲ್ಕು ಬಾರಿ ಅವರು ಗೆದ್ದು ಎಂ ಪಿ ಆಗಿದ್ದಾರೆ. ಅವರ ಸಮಾಜಮುಖಿ ಕಾರ್ಯಕ್ರಮಗಳನ್ನೆಲ್ಲ ನಾವು ನೋಡಿದ್ದೀವಿ. ಸೊ ನೀವೇನಾದರೂ ಎಂ ಪಿ ಆಗಿ ಆಯ್ಕೆ ಆಗಿ ಬಂದರೆ ನಿಮ್ಮ ಕಾರ್ಯಶೈಲಿ ಹೇಗಿರುತ್ತೆ ಮ್ಯಾಮ್?
ನಾನು ಕಾರ್ಯಕರ್ತರ ಜೊತೆಯಲ್ಲಿ ಒಡನಾಟ ಜಾಸ್ತಿ ಹೆಚ್ಚಾಗಿ ಇಟ್ಕೊಳ್ತೀನಿ. ಅವ್ರು ಹೇಗೆ ಇಟ್ಕೊಂಡಿದ್ದಾರೋ ಅದೇ ಥರ. ಆಮೇಲೆ ಅವರು ಮಾಡಿದ ಕೆಲಸದಲ್ಲಿ ಯಾವುದು ಉಳಿದಿದೆಯೋ ಅದನ್ನು ಮುಂದುವರ್ಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಮೋದಿಜಿಯವರು ಯಾವ ಯೋಜನೆಯೇ ತರಲಿ, ಅವರು ಏನೇ ಅಲ್ಲಿಂದ ಅನುದಾನನೇ ಕೊಡಲಿ, ಅದನ್ನೆಲ್ಲ ನನ್ನ ಕ್ಷೇತ್ರಗಳಿಗೆ ಸಮನಾಗಿ ಹಂಚಿ ಎಲ್ಲರ ಪ್ರೀತಿಗೆ ಪಾತ್ರಳಾಗ್ತೀನಿ ಅಂತ ಹೇಳಿ ತಮ್ಮಲ್ಲಿ.
ಹ್ಮ್ ರೀಸೆಂಟಾಗಿ ಒಂದು ಸ್ಟೇಟ್ಮೆಂಟ್ ಕೇಳ್ಪಟ್ವಿ, ಕಾಂಗ್ರೆಸ್ಸಿಂದ ಯಾರೋ ಹೇಳಿರೋ ಸ್ಟೇಟ್ಮೆಂಟು, ಹೆಣ್ಮಕ್ಳು ಬರೀ ಅಡುಗೆ ಮಾಡೋದಕ್ಕೆ ಮಾತ್ರ ಸೀಮಿತ ಅಂತೇಳಿ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ನೀವೇನಾದರೂ ಗೆದ್ದು ಎಂ ಪಿ ಆಗಿ ಬಂದರೆ ಹೆಣ್ಮಕ್ಳಿಗೋಸ್ಕರ ಏನೆಲ್ಲ ಮಾಡಬಹುದು ನೀವು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು?
ಹೆಣ್ಣನ್ನು ಮೋದಿಜಿಯವರು ನಾರಿ ಶಕ್ತಿ ಅಂತ ಹೋಲಿಸಿದ್ದಾರೆ. ಅದು ನೂರಕ್ಕೆ ನೂರು ಸತ್ಯ. ಅದನ್ನು ಅವರು ಬಿಂಬಿಸ್ತಾರೆ. ಈ ನಾರಿ ನಾವು ಏನೇ ಕೆಲಸ ಮಾಡಿದ್ರು ನಮ್ಮ ಏನು ಅಂದರೆ ಅವ್ರು ಅಡುಗೆ ಮಾಡ್ಬೋದು, ಗಂಡನಿಗೆ ಉಣಬಡಿಸೋದು, ಅದರೆಲ್ಲದೂ ನೋಡ್ರೆ ನಮ್ಮ ಒನಕೆ ಓಬವ್ವನೇ ಅವರಿಗೆ ಉದಾಹರಣೆ ಆಗ್ತಾರೆ.
ಹ್ಮ್
ಒನಕೆ ಓಬವ್ವ ತನ್ನ ಗಂಡನಿಗಾಗಿ ಯಾವ ರೀತಿ ಅವ್ರ ಊಟಕ್ಕೆ ಅವರನ್ನು ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ ಒನಕೆ ಹಿಡ್ಕೊಂಡೋಗಿ ಎಲ್ಲರನ್ನು ತನ್ನ ದೇಶ, ನನ್ನ ಅವಳ ರಾಜ್ಯನ ಕೋಟೆನ ಕಾಪಾಡಿದ್ಲು.
ಯಾ ಎಸ್ ಕೋಟೆನ ಕಾಪಾಡ್ಕೋತಾರೆ.
ಆ ರೀತಿ ನಾವು ಈ ನಮಗೆ ಈ ಮೋದಿಜಿಯವರು ರಕ್ಷಣೆ ಕೊಡ್ತಾರೆ. ನಾವು ಅದಕ್ಕಾಗಿ ಈ ಜನಾಂಗದಲ್ಲಿರೋ ನಮ್ಮ ಮಹಿಳೆಯರೆಲ್ಲರೂ ನಮ್ಮ ಶಕ್ತಿನ ತೋರಿಸ್ಕೊಳ್ತಕ್ಕೆ ಒಂದು ಆದ ಕಾರಣೀಭೂತರಾಗ್ತಾರೆ ಮೋದಿಜಿಯವರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ.
ಓಕೆ, ಈಗ ಜಿ ಎಂ ಸಿದ್ದೇಶ್ವರ್ ಅವರು ನಿಮ್ಮ ಪರವಾಗಿ ಎಲ್ಲ ಕಡೆ ಸಂಚಾರ ಮಾಡಿ ಪ್ರಚಾರ ಮಾಡ್ತಾ ಇದ್ದಾರೆ. ನೀವು ಅವರಿಗೋಸ್ಕರ ಪ್ರಚಾರ ಮಾಡಿದ್ದು ಒಂಥರ ಆದರೆ ಅವ್ರು ಇವಾಗ ನಿಮಗೆ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡು ಪ್ರಚಾರ ಮಾಡ್ತಿದ್ದಾರೆ. ಹೇಗೆ ಅನಿಸ್ತಾ ಇದೆ ಮ್ಯಾಮ್?
ಇದು ಒಂದು ಕೇಳಿರ್ಬೋದು, ಗಂಡಿನ ಹಿಂದೆ ಹೆಣ್ಣಿನ ಶಕ್ತಿ ಇರುತ್ತೆ ಅನ್ನೋದನ್ನು ಮೊದಲು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ಹೆಣ್ಣಿನ ಮುಂದೆ ಹೆಣ್ಣಿಗೆ ಆಧಾರವಾಗಿ, ಹೆಣ್ಣಿಗೆ ಶಕ್ತಿಗೆ ನಮಗೆ ಸಪೋರ್ಟಾಗಿ ಒಬ್ಬರು ಗಂಡು ಮಗ ಇರ್ತಾರೆ ಅಂದರೆ ಅವರ ಸಪೋರ್ಟಿಂದಲೇ ನಾವು ಹೆಣ್ಣಿನ ಶಕ್ತಿ ಏನು ಅನ್ನೋದನ್ನು ನಾವು ತೋರಿಸ್ಬೋದು.
ಇವಾಗ ನಿಮ್ಮ ಆಪೋನೆಂಟ್ ಆಗಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಾಂಪೀಟ್ ಮಾಡ್ತಾ ಇದ್ದಾರೆ. ಅವರ ಬ್ಯಾಕ್ಗ್ರೌಂಡ್ ಬಂದು ಅವರು ಫ್ಯಾಮಿಲಿನೂ ಕೂಡ ರಾಜಕೀಯದಿಂದ ಬಂದಿರುವಂಥ ಫ್ಯಾಮಿಲಿ, ಅವರು ಕೂಡ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಸೊ ಎಷ್ಟು ಚಾಲೆಂಜಿಂಗ್ ಆಗಿದೆ ಮ್ಯಾಮ್ ಇದು?
ಇದರಲ್ಲಿ ನಾನು ತಾಯಿ ರೂಪದಲ್ಲಿ ನಿಂತ್ಕೊಂಡಿದ್ದೀನಿ, ಅವರು ಮಗಳ ರೂಪದಲ್ಲಿ ನಿಂತ್ಕೊಂಡಿದ್ದಾರೆ.
So sweet.
ಅವರು ಅವರ ಕ್ಯಾನ್ವರ್ಸನ್ನು ಅವ್ರು ಮಾಡ್ತಾ ಇದ್ದಾರೆ, ನಾನು ನನ್ನ ಕ್ಯಾನ್ವರ್ಸನ್ನು ಮಾಡ್ತಾ ಇದ್ದೀನಿ. ನಗರದಲ್ಲಿ ಹುಟ್ಟಿದವಳು, ನಗರದಲ್ಲಿ ಹುಟ್ಟಿ ಹಳ್ಳಿಯ ಸೊಸೆಯಾಗಿ ಬಂದಿದ್ದೀನಿ.
ಹ್ಮ್ ಹ್ಮ್
ಆದ್ದರಿಂದ ನನಗೆ ಹಳ್ಳಿಯಲ್ಲಿರೋ ಹೆಣ್ಣು ಮಕ್ಕಳ ಕಷ್ಟ ಸುಖನೂ ಗೊತ್ತು, ನಗರದಲ್ಲಿರುವ ಹೆಣ್ಣು ಮಕ್ಕಳ ಪರಿಚಯನೂ ಉಂಟು. ಅವರ ಮತ್ತು ಇವರ ಎಲ್ಲ ಇಬ್ಬರು ಒಟ್ಟಿಗೆ ಕರೆದುಕೊಂಡು ಅವ್ರಿಗೇನು ಅನುಕೂಲತೆಗಳು, ಯೋಜನೆಗಳು ಏನು ಬಂದರೂ ಮೋದಿಜಿಯವರ ಯೋಜನೆಗಳನ್ನು ಅವರಿಗೆ ತಲುಪಿಸಿ ನಾನು ಅವರೆಲ್ಲದರಲ್ಲೇ ವಿಶ್ವಾಸವನ್ನು ಪಡಿತೀನಿ ಅಂತೇಳಿ ಹೇಳ್ತೀನಿ, ಇಷ್ಟಪಡ್ತೀನಿ.
ಹ್ಮ್ ಹೇಳಕ್ಕೆ ಇಷ್ಟಪಡ್ತೀರಾ? ಓಕೆ, ಇವಾಗ ಪ್ರೆಸೆಂಟ್ ಆಗಿ ಕಾಂಗ್ರೆಸ್ಸಿಂದ ಒಂದಷ್ಟು ಗ್ಯಾರಂಟಿಗಳನ್ನ ಅಂತ ಕೊಟ್ಟಿದ್ದಾರೆ, ಅದರಿಂದ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ ಎಂ ಪಿ ಎಲೆಕ್ಷನ್ಗೆ? ನಿಮ್ಮ ಪ್ರಕಾರ ಏನು ಅನ್ಸುತ್ತೆ?
ಗ್ಯಾರಂಟಿದೇನು ಅದರದ್ದೇನು ಉಪಯೋಗ ಆಗಲ್ಲ. ಯಾಕೆಂದರೆ ಹಳ್ಳಿಯಲ್ಲೇ ಬೈತಾ ಇದ್ದಾರೆಲ್ಲ, ಗ್ಯಾರಂಟಿ ಯಾವುದು ನಮಗೆ ತಲುಪ್ತಿಲ್ಲ ಅಂತೇಳಿ.
ಹ್ಮ್ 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 ಹ್ಮ್
ಅವ್ರು ಹೇಳಿರಂಗೆ ನಾನು ಹೇಳಿದಂಗೆ ನಡ್ಕೊಂಡಿದ್ದೀನಿ, ಕೊಟ್ಟಿದ್ದೀನಿ ಅಂದರೆ ಹಳ್ಳಿಯಲ್ಲೇ ಎಷ್ಟೋ ಜನಕ್ಕೆ ತಲುಪಿಲ್ಲ ಅದನ್ನು.
ಹ್ಮ್ ಹ್ಮ್
ಹಳ್ಳಿ ಹೆಣ್ಣು ಮಕ್ಕಳಿಗೆ ಬಸ್ ಅನುಕೂಲ ಎಲ್ಲಿದೆ? ಇಲ್ಲ. ಅವ್ರುಗಳು ಟೌನಿಗೆ ಎಲ್ಲೇ ಹೋಗೋದಿದ್ರು ಅವ್ರು ದುಡ್ಡು ಕೊಟ್ಟೇ ಹೋಗಬೇಕು.
ಓ
ಅವ್ರುಗಳಿಗೆ ಯಾವುದೂ ಅನುಕೂಲತೆಗಳು, ಅವ್ರದ್ದು ಅನುಕೂಲತೆಗಳು ಯಾವುದೂ ಅವರಿಗೆ ತಲುಪಿಲ್ಲ ಅಂಥೇಳಿ ನಮ್ಮ ಮೋದಿಜಿಯವರು ಇರೋದ್ರಿಂದ ಮೋದಿಜಿನೇ ಗ್ಯಾರಂಟಿ. ಮೋದಿಜಿಯವರ ಗ್ಯಾರಂಟಿನ ಎಲ್ಲರೂ ನಂಬ್ತಾರೆ. ಯಾಕೆಂದರೆ ಈ ಇಷ್ಟು ಐನೂರು ವರ್ಷದಿಂದ ಇಂದ ಕಟ್ಟಲಾಗದಿದ್ದ ರಾಮ ಮಂದಿರನ ಎರಡೇ ವರ್ಷದಲ್ಲಿ ಕಟ್ಟಿ ಮುಗಿಸಿದ್ರೆ ಅಂದರೆ ಅವ್ರು ನಡೆದಂತೆ ನುಡಿತಾರೆ ಅನ್ನೋದಕ್ಕೆ ಅವರೇ ಗ್ಯಾರಂಟಿ ಅನ್ನೋದು ನಮಗೆ ಎಲ್ಲರಿಗೂ ತಿಳಿದಂಥ ವಿಷಯ ಆಗಿದೆ. ಆದ್ದರಿಂದ ಎಲ್ಲರೂ ಮೋದಿಜಿಯವರನ್ನ ಅವರನ್ನು ಗೆಲ್ಲಿಸಲಿಕ್ಕೆ ಅವರು ವಿಶ್ವ ನಾಯಕ ಆಗಿರೋದ್ರಿಂದ ಅವ್ರು ಬೇಕೇ ಬೇಕು ಅಂತ ಎಲ್ಲ ಶಪಥ ಮಾಡಿದ್ದಾರೆ.
ಗೆಲ್ಲಿಸ್ಬೇಕು ಅಂತ ಹೇಳ್ತೀರಾ?
ಎಷ್ಟೊತ್ತಿಗೆ ನಮ್ಮ ಓಟಾಕ ದಿನ ಬರುತ್ತೋ, ನಾವು ಯಾವತ್ತು ಮೋದಿಯವರಜಿಯವರಿಗೆ ಕಮಲದ ಗುರುತಿಗೆ ಓಟ್ ಹಾಕ್ತೀನೋ ಅಂತ ಕಾಯ್ತಿದ್ದಾರೆಲ್ಲ.
ಓಕೆ, ಸೊ ಕೊನೆಯದಾಗಿ ನಿಮ್ಮ ಕ್ಷೇತ್ರದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ನಮ್ಮ ವಿಶ್ವವೇ ನೆಚ್ಚಿರೋಂಥ ನಾಯಕ, ನಮ್ಮೆಲ್ಲರ ಪ್ರೀತಿಯ ಪಿ ಎಂ ಮೋದಿಜಿಯವರು, ಅವರನ್ನು ಮತ್ತೊಮ್ಮೆ ನಾವೆಲ್ಲ ಆರಿಸಿ ನಮ್ಮ ದೇಶವನ್ನು ಮುನ್ನಡೆಸಲಿಕ್ಕೆ ಈಗ ಇರುವ ಐದನೇ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ತರಲು ಪ್ರಯತ್ನಿಸುತ್ತಿರುವ, ರಾತ್ರಿ ಹಗಲು ಅನ್ನೋದೇ ಅವರು ನಿದ್ದೆನೇ ಮಾಡದೆ ನಮ್ಮೆಲ್ಲರಿಗೂ ದುಡಿತಿರೋ ಅಂಥ ವ್ಯಕ್ತಿನ ನಾವು ನಮಗಾಗಿ, ನಮ್ಮ ಸ್ವಾರ್ಥಕ್ಕಾಗಿ ಅವರನ್ನು ಆರಿಸ್ಬೇಕು ಅಂತೇಳಿ ಕೇಳಲಿಕ್ಕೆ ತಮ್ಮೆಲ್ಲರೂ ಸೇರಿ ನನಗೆ ತಮ್ಮ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು, ಮೋದಿಜಿಯವರ ಕೈ ಬಲಪಡಿಸ್ಬೇಕು ಅಂತ ಕೇಳಿ ಒಂದೊಂದು.
ಓಕೆ, ಲಾಸ್ಟ್ ಒನ್ನು, ಆಲ್ರೆಡಿ ಪ್ರಚಾರ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ನೀವು ನೋಡ್ತಾ ಇರೋ ಪ್ರಕಾರ ಹೇಗಿದೆ, ರೆಸ್ಪಾನ್ಸ್ ಹೇಗಿದೆ?
ನಾನು ಹೆಚ್ಚು ಕಡಿಮೆ ಈಗ ಹಳ್ಳಿಗಳೆಲ್ಲ ಹೋಗಿದ್ದೀನಿ, ಟೌನ್ಗಳಲ್ಲೂ ಹೋಗಿದ್ದೀನಿ. ಹಳ್ಳಿಗಳಲ್ಲಿ ಹೋದಾಗ ಮನೆ ಮಗಳು ಬಂದ್ಲು ಮತ್ತು ನಮ್ಮ ಅಮ್ಮ ಅಮ್ಮ ಬಂದರು ಅಂತ ಹೇಳಿದ್ದ. ಯಾಕೆಂದರೆ ನನಗೆ ಅವರೆಲ್ಲ ಮುಖ ಪರಿಚಯ ಇದೆ, ಕಾರ್ಯಕರ್ತರೆಲ್ಲ ಅವರನ್ನೆಲ್ಲ ನೋಡಿದ್ದೀನಿ, ಅವರೆಲ್ಲ ಬಂದು ಬಂದು ಹೋಗಿದ್ದಾರೆ ಮನೆಗಳಲ್ಲಿ. ಇವ್ರದ್ದು ಏನಾದರೂ ಕೆಲಸ ಕೆಲಸಗಳಿದ್ದರೆ ಅವ್ರು ಇಲ್ದಾಗ ನನ್ನನ್ನು ಕರಿತಿದ್ರು, ಅಮ್ಮ ನೀವಾದರೂ ಬನ್ನಿರಿ, ನೀವು ನಮ್ಮ ಇದಕ್ಕೆ ಈ ಫಂಕ್ಷನ್ಗಳಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ ಯಾವುದಾದ್ರೂ ಕಷ್ಟ ಇದ್ದರೆ ಅದನ್ನು ಹೇಳ್ಕೊಳ್ತಿದ್ರು. ಅದಕ್ಕೆ ನಮ್ಮ ಮನೆಗೆ ಬರ್ತಾಯಿದ್ರು, ಭೀಮ್ ಸಮುದ್ರಕ್ಕೆ ಬಂದ್ಬಿಟ್ಟು ಎಲ್ಲ ಹೇಳ್ತಿದ್ರು ಹಂಗಂತ. ಆ ಟೈಮಲ್ಲಿ ನಾನು ಅವರ ಕ ಮದುವೆ ಮುಂಜಿಗಳಲ್ಲಿ ಯಾವುದೇ ಸಮಾರಾಧನೆಗಳಾಗಲಿ ಅದಕ್ಕೆಲ್ಲ ನಾನು ಅಟೆಂಡ್ ಮಾಡಿದ್ದೀನಿ. ಹಂಗಾಗಿ ಎಲ್ಲರೂ ನನಗೆ ಚಿರಪರಿಚಿತರಾಗಿದ್ದಾರೆ. ಎಲ್ಲರೂ ಹೋದಾಗ ಅಮ್ಮರ ಮನೆಗೆ ಹೋಗಿದ್ದೆ, ಅಮ್ಮರ ಕೈ ತುತ್ತಲ್ಲಿ ಅವರೇ ಬಡಿಸಿರೋದ ಊಟನ ಮಾಡಿ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ನನಗೆ ತುಂಬ ಸಂತೋಷ ಆಗುತ್ತೆ. ಅವ್ರ ಸೇವೆನ ಮತ್ತೆ ಮಾಡಲಿಕ್ಕೆ ನನಗೆ ಈ ಅವಕಾಶ ಮಾಡಿಕೊಟ್ಟ ಮೋದಿಜಿಯವರಿಗೂ ಮತ್ತು ಎಲ್ಲ ಕೇಂದ್ರದ ನಾಯಕರು, ರಾಜ್ಯದ ನಾಯಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.